ಇನ್ನೂ ಎಷ್ಟೋ ವಿಕೆಟ್ಗಳು ಬೀಳುವಂಥ ಪರಿಸ್ಥಿತಿ ಇದಾವೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯ ಇವತ್ತು ಭ್ರಷ್ಟಾಚಾರದಿಂದ ಮುಳುಗಿ ಹೋಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇವಲ ತಮ್ಮ ರಾಜಕೀಯ ತೇವಲುಗಳನ್ನು ತೇವಿಸುವಂಥದ್ದಲ್ಲ, ಇವತ್ತು ಜನಹಿತವನ್ನು ನೋಡಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ಸರ್, ಈಗ ಸಾರಿಗೆ ವೆಚ್ಚ ಹೆಚ್ಚಳ ಮಾಡೋಕ್ಕೂ ಸಿದ್ಧತೆ ಮಾಡ್ತಾರೆ.
ಅದನ್ನು ನಾವೊಂದು ಹಿಡಿದಿಲ್ರಿ, ಈಗ ಖಜಾನೆ ಖಾಲಿಯಾಗಿದೆ. ಒಂದು ಕಡೆ ಈ ಸಾರಿಗೆ ಸಂಸ್ಥೆಗಳು ಲಾಸ್ನಲ್ಲಿದ್ದಾವೆ. ಅವ್ರಿಗೇನು ಈ ಒಂದು ಫ್ರೀ ಗ್ಯಾರಂಟಿ ಮುಖಾಂತರ ಬಸ್ಗಳನ್ನ ಫ್ರೀಯಾಗಿ ಉಚಿತವಾಗಿ ಅಡ್ಡಾಡುವಂಥದ್ದು ಏನಿಲ್ಲ, ರೀಎಂಬರ್ಸ್ಮೆಂಟ್ ಎಷ್ಟು ಮಾಡಬೇಕಾಗಿತ್ತು ಅದು ಮಾಡಲಿಲ್ಲ, ಅವೆಲ್ಲ ಲಾಸ್ ಆಗಿದಾವೆ. ಈಗ ಮತ್ತೆ ಖಜಾನೆ ಖಾಲಿಯಾಗಿದೆ, ವರಮಾನ ಕಡಿಮೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಸಾರಿಗೆ ಸಚಿವರು ಒಂದು ಹೇಳಿಕೆಯನ್ನು ಬಂತು, ಆದಷ್ಟು ಬೇಗನೆ ಬಸ್ ದರಗಳ ಏರಿಕೆಯನ್ನು ನಾನು ಮಾಡ್ತೀನಿ ಅನ್ನುವಂಥದ್ದು. ಇದೆಲ್ಲ ನೋಡಿದಾಗ ಇಡೀ ರಾಜ್ಯ ಒಂದು ಅರಾಜಕತೆಗೆ ಹೋಗ್ತಾ ಇದೆ. ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಏನೊಂದು ಬಿಗಿ ಹಿಡಿತ ಇರಬೇಕಾಗಿತ್ತು, ಅದನ್ನು ಕಳ್ಕೊಂಡಿದ್ದಾರೆ ಮತ್ತು ಆಡಳಿತ ಸ್ಥಿಮಿತವನ್ನು ಕಳ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.